ನಮಸ್ಕಾರ ಫ್ರೆಂಡ್ಸ್, ಇದು ಕೇರಳದ ವಯನಾಡು ಜಿಲ್ಲೆಯಲ್ಲಿ ಭಾರೀ ಭೂಕುಸಿತ ಸಂಭವಿಸಿದ್ದು. ಮಕ್ಕಳು ಸೇರಿದಂತೆ ನೂರಾರು ಮಂದಿ ಭೂ ಸಮಾಧಿಯಾಗಿದ್ದಾರೆ. ಹಲವು ಕುಟುಂಬಗಳು ಜಲಸಮಾಧಿಯಾಗಿದೆ. ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಜೀವಕ್ಕಾಗಿ ನೋಡಿ, ಇದು ಭಾರಿ ಮಳೆಯಿಂದ ಹೇಗೆ ಪ್ರವಾಹ, ಜಲಪಾತದ ಪ್ರವಾಹ ಉಕ್ಕಿ ಹರಿತಾ ಇದೆ. ಇದು ಕಣಿವೆ ಪ್ರದೇಶದಲ್ಲಿ ಇದಿದೆ, ಇಲ್ಲಿ ಭೂಕುಸಿತ ಆಗಿದೆ. ಈ ಸಲ ತುಂಬ ಮಳೆ ಹೆಚ್ಚಾಗಿದೆ ನಿರೀಕ್ಷೆಗೂ ಮೀರಿ. ಕೇರಳ ಸಹಿತ ಕರ್ನಾಟಕದಲ್ಲೂ ಈ ರೀತಿ ಅನಾಹುತಗಳು ನಡೆದಿದೆ. ಕರ್ನಾಟಕದಲ್ಲಿ ಇತ್ತೀಚೆಗೆ ಅಂಕೋಲ, ಶಿರೂರಲ್ಲಿ ಭೂಕುಸಿತ ಆಗಿತ್ತು. ಈಗ ನೋಡಿ, ಕೇರಳದಲ್ಲಿ ಭಯ ಭಯಂಕರ ದೊಡ್ಡ ಪ್ರಮಾಣದ ಭೂಕುಸಿತ ಆಗಿದೆ. ನೂರಾರು ಮಂದಿ ಭೂ ಸಮಾಧಿ ಆಗಿದೆ. ಆಲ್ಮೋಸ್ಟ್ ಒಂದು ನಾಲ್ಕುನೂರು ಕುಟುಂಬಗಳು ಈ ದುರಂತದ ಸಿಲುಕಿವೆ ಅಂತ ಒಂದು ಅಂದಾಜು ಮಾಡಲಾಗಿದೆ. ನಸುಕಿನ ಜಾವ ಭೂಕುಸಿತ ಸಂಭವಿಸಿದ್ರಿಂದ ಇದು ಅನಾಹುತ ಜಾಸ್ತಿ ಆಗಿದೆ. ಮನೆಗಳು, ಕುಟುಂಬಗಳು ಕೊಚ್ಚಿ ಹೋಗಿದೆ. ನಿದ್ದೆಗಣ್ಣಲ್ಲಿದ್ದವರೆಲ್ಲ ಭೂಕುಸಿತದಲ್ಲಿ ಸಮಾಧಿಯಾಗಿದ್ದಾರೆ. ನೋಡಿ, ಭೂಕುಸಿತದ ಒಂದು ಈ ದೃಶ್ಯ ನೋಡಿ, ಈ ಪ್ರದೇಶ ಇದು ನಿಮಗೆ ವ್ಯೂ ತೋರಿಸ್ತಾ ಇದ್ದೀವಿ ನೋಡಿ ಹೇಗಿದೆ ಭೂಕುಸಿತವಾದ ಈ ಪ್ರದೇಶ ನೋಡಿ. ಇದೊಂದು ಗೂಗಲ್ ವ್ಯೂ ಹೇಗಿತ್ತು ಆ ಪ್ರದೇಶ ಮತ್ತಲ್ಲಿ ಯಾವ ರೀತಿ ಭೂಕುಸಿತ ಆಗಿದೆ, ಭೂಕುಸಿತ ಆದ ಪ್ರದೇಶದ ಒಂದು ವ್ಯೂ ನೋಡಿ, ಒಂದು ಗೂಗಲ್ ವ್ಯೂ ಹೇಗಿದೆ, ಅದರದ್ದು ವಿಡಿಯೋ ನೋಡಿ ಹೇಗಿದೆ ಇದು ನೋಡಿ. ಈ ಥರ ಇರುವ ಒಂದು ಪ್ರದೇಶ ಕಣಿವೆ ಪ್ರದೇಶ ಇದೊಂದು ನೋಡಿ. ಕಣಿವೆ ಪ್ರದೇಶದಲ್ಲಿ ಮನೆಗಳಿವೆ. ಇದು ಕೇರಳದಲ್ಲಿ ಗುಡ್ಡಗಾಡು ಕಣಿವೆ ಪ್ರದೇಶ ನೋಡಿ. ಇದು ಈ ವಸತಿ ಪ್ರದೇಶ ಇದೆ ನೋಡಿ. ಈ ಪ್ರದೇಶದಲ್ಲಿ ಭೂಕುಸಿತ ಆಗಿ ಅನಾಹುತ ಸಂಭವಿಸಿದೆ ನೋಡಿ. ಈ ರೀತಿ ಇದೇ ಪ್ರದೇಶ, ಇದೇ ರೆಸಿಡೆನ್ಷಿಯಲ್ ಏರಿಯಾ, ಇದೇ ಜನವಸತಿ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿದ ಈ ಪ್ರದೇಶದ ನೋಡಿ. ಈ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಈ ದೃಶ್ಯಗಳನ್ನು ನೋಡ್ಬೋದು. ಅನಾಹುತ ನಡೆದ ಪ್ರದೇಶ ಇದೇ ಆಗಿದೆ ನೋಡಿ. ಇದೇ ಪ್ರದೇಶದಲ್ಲಿ ಭೂಕುಸಿತ ಆಗಿದೆ. ಇದರ ಒಂದು ದೃಶ್ಯ ನೀವು ಇಲ್ಲಿ ನೋಡ್ಬೋದು. ಇದು ಈ ಪ್ರವಾಹದ ಇದೆ ಪ್ರವಾಹ ಬಂದು ಭೂಕುಸಿತ ಆಗಿದೆ ನೋಡಿ. ನಿಸರ್ಗದಲ್ಲಿ ಏನೆಲ್ಲ ಅನಾಹುತ ಆಗ್ತಾ ಇದೆ ನೋಡಿ. ಈ ಭೂಕುಸಿತದಿಂದ ಈ ಪ್ರದೇಶದಲ್ಲಿ ಒಂದು ನಾಲ್ಕುನೂರು ಮನೆಗಳು ಅನಾಹುತಕ್ಕೊಳಗಾಗಿದೆ ಇದೆ ನೋಡಿ. ಇದೇ ರೀತಿ ಒಂದು ಕಣಿವೆ ಪ್ರದೇಶದಲ್ಲಿ ಹರಿಯುವ ನದಿ, ಈ ಈ ನದಿ ನೀರೇ ಈ ಥರ ಪ್ರವಾಹದೋಪಾದಿಯಲ್ಲಿ ಬಂದು ಬೆಳಗಿನ ಜಾವ ಭೂಕುಸಿತ ಆಗಿದೆ. ಈ ದೃಶ್ಯಗಳನ್ನು ನೀವು ನೋಡ್ಬೋದು ನೋಡಿ. ಈ ಪ್ರದೇಶವೇ ನಿಮಗೆ ಈ ವಯನಾಡಿನ ಇದೇ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿದೆ. ಇದರ ಎಲ್ಲ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಒಂದು ಕ್ಲೋಸಪ್ ಶಾರ್ಟ್ಸ್ ತೋರಿಸ್ತಾ ಇದ್ದೀವಿ. ಇದು ವ್ಯೂ, ಗೂಗಲ್ ವ್ಯೂ ತೋರಿಸ್ತಾ ಇದ್ದೀವಿ ನೋಡಿ. ಇದೇ ಪ್ರದೇಶ ನಿಮಗೆ ನೋಡಿ. ಅನಾಹುತದ ರಕ್ಷಣಾ ಕಾರ್ಯದಲ್ಲಿ ಎನ್ ಡಿ ಆರ್ ಎಫ್ ಸಹಿತ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ರಕ್ಷಣಾ ಕಾರ್ಯದಲ್ಲಿ ನಿರತರಾಗಿದ್ದಾವೆ. ನಂತರ ಕರ್ನಾಟಕ ಸರ್ಕಾರವು ರಕ್ಷಣಾ ಕಾರ್ಯಕ್ಕೆ ನೆರವು ನೀಡುವುದಾಗಿ ಹೇಳಿದೆ. ಒಂದು ದೊಡ್ಡ ಪ್ರಮಾಣದ ಇನ್ನೂ ನಿಖಿ ಸಂಖ್ಯೆ ಎಷ್ಟಂತ ಇನ್ನೂ ಕ್ಲಿಯರ್ ಆಗಬೇಕು. ಯಾಕಂದರೆ ಜಲ ಸಮಾಧಿಯಾಗಿದ್ದಾರೆ, ಭೂ ಸಮಾಧಿಯಾಗಿದ್ದಾರೆ. ರಕ್ಷಣಾ ಕಾರ್ಯ ಮುಗಿದ ಮೇಲೆ ಗೊತ್ತಾಗಬೇಕು ಎಷ್ಟು ಪ್ರಮಾಣದಲ್ಲಿ ಇದು ಅನಾಹುತ ಆಗಿದೆ ಅಂತ. ಈಗ ರಕ್ಷಣಾ ಕಾರ್ಯ ಭರದಿಂದ ಸಾಗ್ತಾ ಇದೆ ನೋಡಿ. ಪ್ರವಾಹದೋಪಾದಿಯಲ್ಲಿ ನೀರು ಬೀಳ್ತಾ ಇದೆ ನೋಡಿ. ಇದೇ ಪ್ರದೇಶದಲ್ಲಿ ಭೂಕುಸಿತ ಆಗಿದೆ. ಮುಂಡಕ್ಕೈ, ಚೋರಲ್ಮಾಲ್, ಅಟ್ಟಮಾಲ್ ಮತ್ತು ನೋಲ್ಬಳು ಗ್ರಾಮಗಳು ಭೂಕುಸಿತದಿಂದ ಹಾನಿಗೊಳಗಾದ ಪ್ರದೇಶಗಳಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಪೋತುಗಲ್ ಗ್ರಾಮದ ಬಳಿಯ ನದಿಯ ದಡದಿಂದ ಐದು ವರ್ಷದ ಮಗು ಸೇರಿದಂತೆ ಮೂರು ಶವಗಳನ್ನು ಹೊರತೆಗೆಯಲಾಗಿದೆ. ಮುಂಡಕ್ಕೈ, ಚೋರಲ್ಮಾಲ್, ಅಟ್ಟಮಾಲ್ ಮತ್ತು ನೋಲ್ಬಳು ಗ್ರಾಮಗಳು ಭೂಕುಸಿತದಿಂದ ಹಾನಿಗೊಳಗಾಗಿದೆ ಮತ್ತು ಸಂಪರ್ಕ ಕಡಿದುಕೊಂಡಿದೆ ಇದು. ನಮಸ್ಕಾರ ಫ್ರೆಂಡ್ಸ್, ಇದು ಕೇರಳದ ವಯನಾಡು ಜಿಲ್ಲೆಯಲ್ಲಿ ಭಾರೀ ಭೂಕುಸಿತ ಸಂಭವಿಸಿದ್ದು, ಮಕ್ಕಳು ಸೇರಿದಂತೆ ನೂರಾರು ಮಂದಿ ಭೂಸಮಾಧಿಯಾಗಿದ್ದಾರೆ. ಹಲವು ಕುಟುಂಬಗಳು ಜಲಸಮಾಧಿಯಾಗಿದೆ. ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಜೀವಕ್ಕಾಗಿ ನೋಡಿ, ಇದು ಭಾರಿ ಮಳೆಯಿಂದ ಹೇಗೆ ಪ್ರವಾಹ, ಜಲಪಾತದ ಪ್ರವಾಹ ಉಕ್ಕಿ ಹರಿತಾ ಇದೆ. ಇದು ಕಣಿವೆ ಪ್ರದೇಶದಲ್ಲಿ ಇದಿದೆ, ಇಲ್ಲಿ ಭೂಕುಸಿತ ಆಗಿದೆ. ಈ ಸಲ ತುಂಬ ಮಳೆ ಹೆಚ್ಚಾಗಿದೆ ನಿರೀಕ್ಷೆಗೂ ಮೀರಿ. ಕೇರಳ ಸಹಿತ ಕರ್ನಾಟಕದಲ್ಲೂ ಈ ರೀತಿ ಅನಾಹುತಗಳು ನಡೆದಿದೆ. ಕರ್ನಾಟಕದಲ್ಲಿ ಇತ್ತೀಚೆಗೆ ಅಂಕೋಲ, ಶಿರೂರಲ್ಲಿ ಭೂಕುಸಿತ ಆಗಿತ್ತು. ಈಗ ನೋಡಿ, ಕೇರಳದಲ್ಲಿ ಭಯ ಭಯಂಕರ ದೊಡ್ಡ ಪ್ರಮಾಣದ ಭೂಕುಸಿತ ಆಗಿದೆ. ನೂರಾರು ಮಂದಿ ಭೂ ಸಮಾಧಿ ಆಗಿದೆ. ಆಲ್ಮೋಸ್ಟ್ ಒಂದು ನಾಲ್ಕುನೂರು ಕುಟುಂಬಗಳು ಈ ದುರಂತದ ಸಿಲುಕಿವೆ ಅಂತ ಒಂದು ಅಂದಾಜು ಮಾಡಲಾಗಿದೆ. ನಸುಕಿನ ಜಾವ ಭೂಕುಸಿತ ಸಂಭವಿಸಿದ್ರಿಂದ ಇದು ಅನಾಹುತ ಜಾಸ್ತಿ ಆಗಿದೆ. ಮನೆಗಳು, ಕುಟುಂಬಗಳು ಕೊಚ್ಚಿ ಹೋಗಿದೆ. ನಿದ್ದೆಗಣ್ಣಲ್ಲಿದ್ದವರೆಲ್ಲ ಭೂಕುಸಿತದಲ್ಲಿ ಸಮಾಧಿಯಾಗಿದ್ದಾರೆ. ನೋಡಿ, ಭೂಕುಸಿತದ ಒಂದು ಈ ದೃಶ್ಯ ನೋಡಿ, ಈ ಪ್ರದೇಶ ಇದು ನಿಮಗೆ ವ್ಯೂ ತೋರಿಸ್ತಾ ಇದ್ದೀವಿ ನೋಡಿ ಹೇಗಿದೆ ಭೂಕುಸಿತವಾದ ಈ ಪ್ರದೇಶ ನೋಡಿ. ಇದೊಂದು ಗೂಗಲ್ ವ್ಯೂ ಹೇಗಿತ್ತು ಆ ಪ್ರದೇಶ ಮತ್ತು ಅಲ್ಲಿ ಯಾವ ರೀತಿ ಭೂಕುಸಿತ ಆಗಿದೆ, ಭೂಕುಸಿತ ಆದ ಪ್ರದೇಶದ ಒಂದು ವ್ಯೂ ನೋಡಿ, ಒಂದು ಗೂಗಲ್ ವ್ಯೂ ಹೇಗಿದೆ, ಅದರದ್ದು ವಿಡಿಯೋ ನೋಡಿ ಹೇಗಿದೆ ಇದು ನೋಡಿ. ಈ ಥರ ಇರುವ ಒಂದು ಪ್ರದೇಶ ಕಣಿವೆ ಪ್ರದೇಶ ಇದೊಂದು ನೋಡಿ. ಕಣಿವೆ ಪ್ರದೇಶದಲ್ಲಿ ಮನೆಗಳಿವೆ ಇದು ಕೇರಳದಲ್ಲಿ ಗುಡ್ಡಗಾಡು ಕಣಿವೆ ಪ್ರದೇಶ ನೋಡಿ. ಇದು ಈ ವಸತಿ ಪ್ರದೇಶ ಇದೆ ನೋಡಿ. ಈ ಪ್ರದೇಶದಲ್ಲಿ ಭೂಕುಸಿತ ಆಗಿ ಅನಾಹುತ ಸಂಭವಿಸಿದೆ ನೋಡಿ. ಈ ರೀತಿ ಇದೇ ಪ್ರದೇಶ, ಇದೇ ರೆಸಿಡೆನ್ಷಿಯಲ್ ಏರಿಯಾ, ಇದೇ ಜನವಸತಿ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿದ ಈ ಪ್ರದೇಶದ ನೋಡಿ. ಈ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಈ ದೃಶ್ಯಗಳನ್ನು ನೋಡ್ಬೋದು. ಅನಾಹುತ ನಡೆದ ಪ್ರದೇಶ ಇದೇ ಆಗಿದೆ ನೋಡಿ. ಇದೇ ಪ್ರದೇಶದಲ್ಲಿ ಭೂಕುಸಿತ ಆಗಿದೆ. ಇದರ ಒಂದು ದೃಶ್ಯ ನೀವು ಇಲ್ಲಿ ನೋಡ್ಬೋದು. ಇದು ಈ ಪ್ರವಾಹದ ಇದೆ ಪ್ರವಾಹ ಬಂದು ಭೂಕುಸಿತ ಆಗಿದೆ ನೋಡಿ. ನಿಸರ್ಗದಲ್ಲಿ ಏನೆಲ್ಲ ಅನಾಹುತ ಆಗ್ತಾ ಇದೆ ನೋಡಿ. ಈ ಭೂಕುಸಿತದಿಂದ ಈ ಪ್ರದೇಶದಲ್ಲಿ ಒಂದು ನಾಲ್ಕುನೂರು ಮನೆಗಳು ಅನಾಹುತಕ್ಕೊಳಗಾಗಿದೆ ಇದೆ ನೋಡಿ. ಇದೇ ರೀತಿ ಒಂದು ಕಣಿವೆ ಪ್ರದೇಶದಲ್ಲಿ ಹರಿಯುವ ನದಿ, ಈ ಈ ನದಿ ನೀರೇ ಈ ಥರ ಪ್ರವಾಹದೋಪಾದಿಯಲ್ಲಿ ಬಂದು ಬೆಳಗಿನ ಜಾವ ಭೂಕುಸಿತ ಆಗಿದೆ. ಈ ದೃಶ್ಯಗಳನ್ನು ನೀವು ನೋಡ್ಬೋದು ನೋಡಿ. ಈ ಪ್ರದೇಶವೇ ನಿಮಗೆ ಈ ವಯನಾಡಿನ ಇದೇ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿದೆ. ಇದರ ಎಲ್ಲ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಒಂದು ಕ್ಲೋಸಪ್ ಶಾರ್ಟ್ಸ್ ತೋರಿಸ್ತಾ ಇದ್ದೀವಿ. ಇದು ವ್ಯೂ, ಗೂಗಲ್ ವ್ಯೂ ತೋರಿಸ್ತಾ ಇದೆ ನೋಡಿ. ಇದೇ ಪ್ರದೇಶ ನಿಮಗೆ ನೋಡಿ. ಅನಾಹುತದ ರಕ್ಷಣಾ ಕಾರ್ಯದಲ್ಲಿ ಎನ್ ಡಿ ಆರ್ ಎಫ್ ಸಹಿತ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ರಕ್ಷಣಾ ಕಾರ್ಯದಲ್ಲಿ ನಿರತರಾಗಿದ್ದಾವೆ. ನಂತರ ಕರ್ನಾಟಕ ಸರ್ಕಾರವು ರಕ್ಷಣಾ ಕಾರ್ಯಕ್ಕೆ ನೆರವು ನೀಡುವುದಾಗಿ ಹೇಳಿದೆ. ಒಂದು ದೊಡ್ಡ ಪ್ರಮಾಣದ ಇನ್ನೂ ಅಂಕಿ ಸಂಖ್ಯೆ ಎಷ್ಟಂತ ಇನ್ನೂ ಕ್ಲಿಯರ್ ಆಗಬೇಕು. ಯಾಕಂದರೆ ಜಲ ಸಮಾಧಿ ಆಗಿದ್ದಾರೆ, ಭೂ ಸಮಾಧಿ ಆಗಿದ್ದಾರೆ. ರಕ್ಷಣಾ ಕಾರ್ಯ ಮುಗಿದ ಮೇಲೆ ಗೊತ್ತಾಗಬೇಕು ಎಷ್ಟು ಪ್ರಮಾಣದಲ್ಲಿ ಇದು ಅನಾಹುತ ಆಗಿದೆ ಅಂತ. ಈಗ ರಕ್ಷಣಾ ಕಾರ್ಯ ಭರದಿಂದ ಸಾಗ್ತಾ ಇದೆ ನೋಡಿ. ಪ್ರವಾಹದೋಪಾದಿಯಲ್ಲಿ ನೀರು ಬೀಳ್ತಾ ಇದೆ ನೋಡಿ. ಇದೇ ಪ್ರದೇಶದಲ್ಲಿ ಭೂಕುಸಿತ ಆಗಿದೆ. ಮುಂಡಕ್ಕೈ, ಚೋರಲ್ಮಾಲ್, ಅಟ್ಟಾಮಾಲ್ ಮತ್ತು ನೋಲ್ಬಳು ಗ್ರಾಮಗಳು ಭೂಕುಸಿತದಿಂದ ಹಾನಿಗೊಳಗಾದ ಪ್ರದೇಶಗಳಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಪೋತುಗಲ್ ಗ್ರಾಮದ ಬಳಿಯ ನದಿಯ ದಡದಿಂದ ಐದು ವರ್ಷದ ಮಗು ಸೇರಿದಂತೆ ಮೂರು ಶವಗಳನ್ನು ಹೊರತೆಗೆಯಲಾಗಿದೆ. ಮುಂಡಕ್ಕೈ, ಚೋರಲ್ಮಾಲ್, ಅಟ್ಟಾಮಾಲ್ ಮತ್ತು ನೋಲ್ಬಳು ಗ್ರಾಮಗಳು ಭೂಕುಸಿತದಿಂದ ಹಾನಿಗೊಳಗಾಗಿದೆ ಮತ್ತು ಸಂಪರ್ಕ ಕಡಿದುಕೊಂಡಿದೆ ಇದು.